ದರ್ಶನ್ಗೆ ಇನ್ಮೇಲೆ ಬರೀ ಪಾಸಿಟಿವ್ ವೈಬ್ಸ್. ಅವ್ರ ಲೈಫಲ್ಲಿ ಈಗಾಗಲೇ ಸಾಕಷ್ಟು ಏರುಪೇರುಗಳನ್ನ ನೋಡ್ಕೊಂಡ್ ಬಂದಿದ್ದಾರೆ. ಹೊರಗಡೆ ಬಂದಿದ್ದೇ ತಡ ದರ್ಶನ್ಗೆ ಪಾಸಿಟಿವ್ನೆಸ್ ಅನ್ನೋದು ತುಂಬಿಕೊಂಡಿದೆ ಲೈಫಲ್ಲಿ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ದರ್ಶನ್ಗೆ ಇನ್ಮೇಲೆ ಬರೀ ಪಾಸಿಟಿವ್ ವೈಬ್ಸ್. ಹೌದು, ಅವ್ರ ಲೈಫಲ್ಲಿ ಈಗಾಗಲೇ ಸಾಕಷ್ಟು ಏರುಪೇರುಗಳನ್ನ ನೋಡ್ಕೊಂಡ್ ಬಂದಿದ್ದಾರೆ. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿ ಪರಪ್ಪನ ಅಗ್ರಹಾರದಿಂದ ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಿ ಆಮೇಲೆ ಮೆಡಿಕಲ್ ಎಮರ್ಜೆನ್ಸಿಯಿಂದ ಹೊರಗಡೆ ಬಂದು ಈಗ ಸದ್ಯ ರೆಗ್ಯುಲರ್ ಬೇಲ್ ಸಿಕ್ಕಿ ಹೊರಗಡೆ ಬಂದಿದ್ದಾರೆ. ಸೊ ಹೊರಗಡೆ ಬಂದಿದ್ದೇ ತಡ ದರ್ಶನ್ಗೆ ಪಾಸಿಟಿವ್ನೆಸ್ ಅನ್ನೋದು ತುಂಬಿಕೊಂಡಿದೆ ಲೈಫಲ್ಲಿ ಅಂತಾನೆ ಹೇಳ್ಬೋದು. ಇನ್ಮೇಲೆ ಅವ್ರ ಲೈಫಲ್ಲಿ ನಡೆಯುವಂಥದ್ದು ಪ್ರತಿಯೊಂದು ಪಾಸಿಟಿವ್ ವೈಬ್ ಇದ್ದೇ ಇರುತ್ತೆ ಅಂತಾನು ನಾವ್ ಹೇಳ್ಬೋದು. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಈಗಾಗ್ಲೇ ರೆಗ್ಯುಲರ್ ಬೇಲ್ ಸಿಕ್ಕಿದೆ darshan ಅವ್ರಿಗೆ. darshan ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಾದ್ಮೇಲೆ ಬಿ ಜಿ ಎಸ್ ಹಾಸ್ಪಿಟಲ್ ಇಂದ ಕೂಡ ಡಿಸ್ಚಾರ್ಜ್ ಆಗಿ ವಾಪಸ್ ಮನೆಗ್ ಬರ್ತಾರೆ. ವಿಜಯಲಕ್ಷ್ಮಿ ಅವ್ರ ಮನೇಲಿದ್ದಾರೆ. ಈಗ ಮೈಸೂರ್ಗೆ ಹೋಗುವಂತಹ ಪರ್ಮಿಷನ್ ಕೂಡ ಸಿಕ್ಕಿದೆ darshan ಅವ್ರಿಗೆ. ಈಗಾಗ್ಲೇ darshan ಅವರು ಅವರ ತಾಯಿ, ಮಗ ಮತ್ತೆ ಹೆಂಡತಿ, ಫ್ಯಾಮಿಲಿ ಅವ್ರ ಜೊತೆ ಮೈಸೂರಿನ ಫಾರ್ಮ್ ಹೌಸಿಗೆ ಹೋಗಿದ್ದಾರೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ darshan ಅವ್ರಿಗೆ ಫಾರ್ಮ್ ಹೌಸ್ ಅಂದ್ರೆ ತುಂಬಾನೇ ಇಷ್ಟ. ನಾವು ನೋಡಿದೀವಿ ಅವ್ರಿಗೆ ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ, ಹಾಗೆ ಅವ್ರು ಮೈಸೂರಿನಲ್ಲಿರುವಂತಹ ಫಾರ್ಮ್ ಹೌಸ್ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದು ನಮ್ಗೆಲ್ರಿಗೂ ತಿಳಿದಿರುವಂತಹ ವಿಷಯ. ಈ ರೀತಿಯಾಗಿರ್ಬೇಕಾದ್ರೆ ಅವ್ರಿಗೆ ಮೈಸೂರ್ಗೆ ಹೋಗಕ್ಕೆ ಸಿಕ್ಕಿದೆ ಪರ್ಮಿಷನ್. ಹಾಗಾಗಿ ಈಗ ಅವರು ಮೈಸೂರಿನಲ್ಲೇ ಇದ್ದಾರೆ. ಮೈಸೂರಿನಲ್ಲಿ ಕೆಲ ದಿನಗಳ ಕಾಲ ಕಳಿಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗೆ ಅವರ ತಾಯಿ ಹಾಗೆ ದಿನಕರ್ ತೂಗುದೀಪ್ ಅವ್ರ ಜೊತೆ ಅವರು ಅಷ್ಟಾಗಿ ಮಾತಾಡ್ತಾ ಇಲ್ಲ ಅನ್ನೋದು ಕೂಡ ಅವರು ಜೈಲಿಗೆ ಹೋದ್ಮೇಲೆ ಸಾಕಷ್ಟು ಸುದ್ದಿ ಆಗಿತ್ತು. ದಿನಕರ್ ಅವರು ಹಾಗೆ ಅವರ ತಾಯಿ ಇಬ್ರು ಕೂಡ ಹೋಗಿ darshan ಅವ್ರನ್ನ ಭೇಟಿ ಕೂಡ ಮಾಡಿದ್ರು. ಇದಾದ್ಮೇಲೆ ಜೈಲಿನಿಂದ ಹೊರಗ್ ಬರ್ತಿದ್ದಂಗೆನೆ ತಾಯಿ ಅವರ ಆಶೀರ್ವಾದ ತಗೊಂಡಿದ್ದಾರೆ. ತಾಯಿ ಮೀನಮ್ಮ ಅವರ ಆಶೀರ್ವಾದ darshan thoogudeep ಅವ್ರಿಗೆ ಸಿಕ್ಕಿರೋದ್ರಿಂದ ಅವರ ಲೈಫಲ್ಲಿ ಕಂಪ್ಲೀಟ್ ಆಗಿ ಇನ್ಮೇಲೆ ಬದಲಾವಣೆಗಳನ್ನ ನಾವು ನೋಡ್ಬೋದು ಅಂತ ಕೂಡ ಹೇಳಲಾಗ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ ತಾಯಿ ಮಗನ ಸಂಬಂಧ ಎಲ್ಲದಕ್ಕೂ ಮೀರಿದ ಸಂಬಂಧ. ಆ ಈಗ ನಾಲ್ಕು ಗೋಡೆ ಮಧ್ಯ ಇದ್ದಂತಹ darshan thoogudeep ಅವರು ಈಗ ಜೈಲಿನಿಂದ ಹೊರಗಡೆ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡಿರೋದು, ಹಾಗೆ ಮಗ ಆರು ತಿಂಗಳಾದ್ಮೇಲೆ ಜೈಲಿನಿಂದ ಹೊರಗಡೆ ಬಂದಿದ್ದಾನೆ ಅಂತ ಹೇಳಿ ಅವರಿಗಾಗಿದ್ದಂತಹ ಸಂತೋಷ ಆಗಿರ್ಬೋದು, ಕರುಳು ಬಳ್ಳಿ ಸಂಬಂಧ ಅಂತ ಹೇಳ್ತಾರಲ್ಲ, ಈ ರೀತಿಯಾಗಿ ಇರ್ಬೇಕಾದ್ರೆ ತಾಯಿಗೂ ಕೂಡ ತುಂಬಾನೇ ಖುಷಿ ಆಗಿದೆ darshan ಅವರು ಹೊರಗಡೆ ಬಂದಿರೋದ್ರಿಂದ. ಮೀನಮ್ಮ ಅವರಿಗೆ ಒಂಥರ ಖುಷಿ ಅಂದ್ರೆ ಖುಷಿ ಹೇಳೋದಕ್ಕೆ ಆಗೋದು ಇಲ್ಲ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಕೂಡ ಸಿಕ್ಕಿದೆ. ಹಾಗಾಗಿ darshan ಅವರು ಮತ್ತೆ ಮೈಸೂರ್ಗೆ ಹೋಗೋ ರೀತಿ ಆಯ್ತು ಅಂತ ಕೂಡ ಹೇಳಲಾಗ್ತಾ ಇದೆ.
ಇಷ್ಟೆಲ್ಲ ಪಾಸಿಟಿವ್ನೆಸ್ ಈಗ darshan ಲೈಫ್ನಲ್ಲಿ ನಡೀತಿದೆ. ಹಾಗೆ ಫ್ಯಾಮಿಲಿ ಜೊತೆ ಈಗ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಬರೀ ನಾಲ್ಕು ಗೋಡೆ ಮಧ್ಯೆ ಇದ್ರು, ಜೈಲ್ನಲ್ಲೇ ಇದ್ರು, ಈಗ ಹೊರಗಡೆ ಬಂದಿದ್ದಾರೆ. ಅವ್ರಿಗೆ ಅವರು ಒಂದ್ ಸ್ವಲ್ಪ ಟೈಮ್ನ ಕೊಟ್ಕೋತಿದ್ದಾರೆ. ಹಾಸ್ಪಿಟಲ್ನಿಂದ ಕೂಡ ಡಿಸ್ಚಾರ್ಜ್ ಆಗಿದ್ದಾರೆ. ಇದೆಲ್ಲರ ಮಧ್ಯೆ ಅಭಿಮಾನಿಗಳಿಗೆ ಮತ್ತೆ darshan ಅವ್ರನ್ನ ಥಿಯೇಟರ್ನಲ್ಲಿ ನೋಡುವಂತಹ ಎಲ್ಲಾ ಭಾಗ್ಯನ ಕೂಡ ಕಲ್ಸ್ಕೊಟ್ಟಿದ್ದಾರೆ. ಈಗಾಗ್ಲೇ ಡೆವಿಲ್ ಸಿನಿಮಾ ಶೂಟಿಂಗ್ ಶುರು ಆಗ್ತಾ ಇದೆ. ಎಲ್ಲಾ ರೀತಿಯಾದಂತಹ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರೆ. ಡೆವಿಲ್ ಸಿನಿಮಾ ಶೂಟಿಂಗ್ ಹೇಗೆಲ್ಲ ನಡಿಬೇಕು, ಎಲ್ಲೆಲ್ಲಿ ಮಾಡ್ಬೇಕು, ನಮ್ಗೆಲ್ರಿಗೂ ಗೊತ್ತಿರೋಗೆ ಫಾರಿನ್ ಲೊಕೇಶನ್ಸ್ ಇದ್ದೇ ಇರತ್ತೆ. Big big star, big budget ಎಲ್ಲ ಇದ್ದಾಗ. ಸೊ ಈಗ ಬೆಂಗಳೂರಿನಲ್ಲೇನೆ ಅಥವಾ ಅವರಿಗೆ ಸಿಗುವಂತಹ ಪರ್ಮಿಷನ್ ಎಲ್ಲಾದ್ರೂ ಸಿಕ್ಕಿದ್ರೆ ಅಲ್ಲೇನೆ ಸೆಟ್ ಹಾಕಿ ಡೆವಿಲ್ ಸಿನಿಮಾ ಶೂಟಿಂಗ್ನ ಶುರು ಮಾಡ್ಬೇಕಂತ ಹೇಳಿ ಈಗಾಗ್ಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ. ಈಗ ಒಂದು ಹಂತನ ದಾಟಿ ಮುಂದೆ ಬಂದಿದ್ದಾರೆ ಡಿ ಬಾಸ್ darshan. ಅಭಿಮಾನಿಗಳಿಗಂತೂ ಬೇಲ್ ಸಿಕ್ಕಿದ್ದು ತುಂಬಾನೇ ಖುಷಿ ಆಗಿದೆ. ಹಾಗೆ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿದ್ದು ಇನ್ನೂ ಖುಷಿ ಆಗಿದೆ. ಅವರಿಗೆ ಪಕ್ಷಿಗಳು, ಗಿಡ ಮರ ಬಳ್ಳಿ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಅವರು ಮೈಸೂರಿನಲ್ಲಿದ್ದಾರೆ. ಅಭಿಮಾನಿಗಳು ಕೂಡ ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ ಡಿ ಬಾಸ್ ಅವ್ರನ್ನ ಭೇಟಿ ಮಾಡ್ಬೇಕು, ನೋಡ್ಬೇಕು ಅಂತ. ಇನ್ನೇನು ಕೆಲವೇ ದಿನಗಳಲ್ಲಿ, ತಿಂಗಳುಗಳಲ್ಲಿ ಮತ್ತೆ ನಾವು ಡಿ ಬಾಸ್ darshan ಥಿಯೇಟರ್ ಮೇಲೆ ಥಿಯೇಟರ್ನಲ್ಲಿ ನೋಡುವಂತಹ ಎಲ್ಲಾ ಸಿದ್ಧತೆಗಳು, ತಯಾರಿಗಳು ನಡೀತಾ ಇದೆ. ಅಭಿಮಾನಿಗಳು ಕೋರಿಕೆನೂ ಅದೇ ಆಗಿತ್ತು, ನಮ್ಮ ಡಿ ಬಾಸ್ ಸಿನಿಮಾನ ಮಾಡ್ಬೇಕು, ಡೆವಿಲ್ ಸಿನಿಮಾ ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ ಕಾಯ್ತಿದ್ದವ್ರಿಗೆ ಇನ್ನೇನ್ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಅದ್ರ ಅಪ್ಡೇಟ್ ಕೂಡ ಸಿಗ್ತಾ ಹೋಗತ್ತೆ. ಈಗ ಮುಂದೆ ಬಂದಾಗಿದೆ, ಹಿಂದೆ ಹೋಗೋ ಮಾತೇ ಇಲ್ಲ. darshan ಲೈಫಲ್ಲಿ ಕಂಪ್ಲೀಟ್ ಪಾಸಿಟಿವ್ನೆಸ್, ಪಾಸಿಟಿವ್ ವೈಬ್ಸೇ ತುಂಬಿಕೊಂಡಿದೆ ಅಂತ ಹೇಳ್ಬೋದು. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.